ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ತಮ್ಮೆಲ್ಲ ಬಂಧು ಮಿತ್ರರಿಗೆ. ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದೀರಾ, like ಮಾಡ್ತೀರಾ, Comment ಮಾಡ್ತೀರಾ, ಶೇರ್ ಮಾಡ್ತೀರಾ, ಇಂಥವ್ರಿಗೆಲ್ಲ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಿಂದ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಸಾಕಷ್ಟು ಜನ ಸಂಕ್ರಾಂತಿ ಹಬ್ಬವನ್ನು ಅತ್ಯದ್ಭುತವಾಗಿ, ಬಹಳ ಅದ್ಧೂರಿಯಾಗಿ ಆಚರಣೆಯನ್ನು ಮಾಡ್ತಾರೆ. ಇದು ಖಂಡಿತವಾಗಲೂ ಮಾಡಲೇಬೇಕಾದಂತಹ ಹಬ್ಬ. 4 ಹಬ್ಬಗಳು ನಮ್ಮ ಹಿಂದೂ ಮತದಲ್ಲಿ ನೀವೆಲ್ಲರೂ ಆಚರಣೆ, ತಿಂಗಳಿಗೊಂದೊಂದು ಹಬ್ಬಗಳು ಬರ್ತವೆ. ಆದರೆ ಮೂಲವಾಗಿ ಸಂಕ್ರಾಂತಿ ಹಬ್ಬ, ಯುಗಾದಿ ಹಬ್ಬ, ಗೌರಿ ಗಣೇಶ ಹಬ್ಬ, ಅದಾದ ನಂತರ ದೀಪಾವಳಿ ಹಬ್ಬ. ಈ 4 ಹಬ್ಬಗಳನ್ನು ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಸಂಕ್ರಾಂತಿ ಹಬ್ಬ ಯಾತಕ್ಕೋಸ್ಕರ ಆಚರಣೆ ಮಾಡ್ತಾರೆ, ಅದರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನಿಮಗೆ ತಿಳಿಸ್ತೀನಿ. ಮೂಲವಾಗಿ ಮಕರ ಸಂಕ್ರಮಣ ಅಂತ ಕರೀತಾರೆ. ಅದೇನು ಅಂತಂದರೆ, ಸೂರ್ಯ ತನ್ನ ಪಥವನ್ನು ಬದಲಾಯಿಸುವಂತಹ ಸಮಯ. 2 ಹಂತಗಳಲ್ಲಿ ಬದಲಾಯಿಸ್ತಾನೆ. ಒಂದು ಉತ್ತರಾಯಣ, ಇನ್ನೊಂದು ದಕ್ಷಿಣಾಯನ. ಉತ್ತರಾಯಣ ಏನು? ಜನವರಿ 14ನೇ ತಾರೀಕು ಪಥವನ್ನು ಬದಲಾಯಿಸುವಂಥದ್ದು. ಜೂನ್ 21ನೇ ತಾರೀಕು ಮತ್ತೊಂದು ದಕ್ಷಿಣಾಯನ, ಇದಕ್ಕೆ ಪಥವನ್ನು ಬದಲಾಯಿಸುವಂತಹ ಕ್ರಮ. ಈ ಉತ್ತರಾಯಣದಲ್ಲಿ ಹಗಲು ಹೆಚ್ಚಾಗಿರುತ್ತೆ, ಅಂದರೆ ಬೇಸಿಗೆ ಶುರುವಾಗೋದ್ರಿಂದ ಹಗಲು ಹೆಚ್ಚಾಗಿರುತ್ತೆ, ಇರುಳು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿರುತ್ತೆ. ಅದೇ ನೀವು ಜೂನ್ ತಿಂಗಳಲ್ಲಿ ಅಂದರೆ ದಕ್ಷಿಣಾಯನದಲ್ಲಿ ಇರುಳು ಹೆಚ್ಚಾಗಿರುತ್ತೆ, ಹಗಲು ಸ್ವಲ್ಪ ಕಡಿಮೆ ಇರುತ್ತೆ. ಇದನ್ನು ನೀವು ನೋಡ್ಕೊಳ್ಬಹುದು. ಅಂದರೆ ವೈಜ್ಞಾನಿಕವಾಗಿ ಇದನ್ನು ಈ ರೀತಿ ಪ್ರಿಡಿಕ್ಷನ್ ಮಾಡಿದ್ದಾರೆ, ಅದನ್ನು ನೀವೆಲ್ಲರೂ ತಿಳ್ಕೊಳ್ಬಹುದು. ಈ ಒಂದು ಹಬ್ಬವನ್ನು ಇಡೀ ಭಾರತದಾದ್ಯಂತ ಎಲ್ಲ ರಾಜ್ಯಗಳಲ್ಲೂ ವಿಶೇಷವಾಗಿ ಅವರದೇ ಆದಂತಹ ಒಂದು ಹೆಸರನ್ನು ಇಟ್ಟು ಆ ಹೆಸರನ್ನ ರೂಪದಲ್ಲಿ ಮಾಡ್ತಾರೆ. ಇಲ್ಲಿ ನಾವು ಸಂಕ್ರಾಂತಿ ಅಂತ ಕರೆದ್ರೆ ತಮಿಳುನಾಡಲ್ಲಿ ಪೊಂಗಲ್ ಅಂತ ಕರೀತಾರೆ. ಅದೇ ರೀತಿ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಬೇರೆ ಬೇರೆ ಹೆಸರುಗಳನ್ನು ಕರೀತಾರೆ. ಮೂಲವಾಗಿ ಈ ಒಂದು ಹಬ್ಬದ ವಿಶೇಷತೆ ಏನು ಅಂತಂದರೆ, ಯಾರ್ಯಾರು ಯಾವ ಯಾವ ಪ್ರಾಂತ್ಯದಲ್ಲಿ, ಪ್ರದೇಶದಲ್ಲಿ ವಾಸ ಮಾಡ್ತಾ ಇರ್ತೀರ, ಅಲ್ಲಿಯ ಒಂದು ಕಲ್ಚರ್, ಸಂಪ್ರದಾಯವನ್ನು ಹಿನ್ನೆಲೆ ಪೂರ್ವಜರು ಏನನ್ನು ಹೇಳ್ಕೊಟ್ಟಿದ್ದಾರೆ ಅದರ ಪ್ರಕಾರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇದು ಅವರದೇ ಆದಂತಹ ರೀತಿ ನೀತಿಯಲ್ಲಿ ಆಚರಣೆ ಮಾಡ್ತಾರೆ. ಉದಾಹರಣೆಗೆ ರೈತರಿಗೆ ಇದು ಸುಗ್ಗಿ ಹಬ್ಬ.
ಸೊ ಅವ್ರು ಬೆಳೆದಿರೋ ಎಲ್ಲ ದವಸ ಧಾನ್ಯಗಳನ್ನೆಲ್ಲ ರಾಶಿ ರಾಶಿ ಹಾಕಿ ಸೊ ಅದನ್ನು ಪೂಜೆ ಮಾಡಿ, ಆ ಪೂಜೆ ಮಾಡೋದ್ರೊಂದಿಗೆ ಹಬ್ಬದ ರೀತಿ ಇದನ್ನು ಆಚರಣೆ ಮಾಡ್ತಾರೆ. ಮತ್ತು ಕೆಲವರು ದನಗಳನ್ನು ಕಿಚಾಯಿಸ್ತಾರೆ, ಅಂದರೆ ಬೆಂಕಿಯಲ್ಲಿ ಓಡಿಸ್ತಾರೆ. ಅದರ ಅರ್ಥ ಏನು? ಕೆಲವೊಂದು ಪ್ರಾಣಿಗಳು, ಕೆಲವೊಂದಲ್ಲ, ಆಲ್ಮೋಸ್ಟ್ 4 ಕಾಲಿನ ಪ್ರಾಣಿಗಳು ಯಾವುದಾದ್ರು ಇದ್ದಾವೆ, ಇದೆಲ್ಲವೂ ಬೆಂಕಿ ಕಂಡ್ರೆ ಅವಕ್ಕೆ ಭಯ. ಆ ಭಯದಿಂದ ಮುಕ್ತಿ ಹೊಂದಬೇಕು ಅಂತ ಹೇಳಿ ಈ ರೀತಿ ಬೆಂಕಿಯಲ್ಲಿ ಅದಕ್ಕೆ ಆಟಗಳನ್ನು ಆಡಿಸ್ತಾರೆ. ನೀವು ಎಲ್ಲ ಪ್ರಾಂತ್ಯಗಳಲ್ಲೂ ಕೂಡ ಅವರ ಒಂದು ಆಚರಣೆಗಳು ಅತ್ಯದ್ಭುತವಾಗಿರ್ತವೆ, ವಿಭಿನ್ನವಾಗಿರ್ತವೆ, ವಿಶೇಷವಾಗಿರ್ತವೆ, ಕೆಲವೊಂದು ವಿಚಿತ್ರವಾಗೂ ಇರ್ತವೆ. ಇದೆಲ್ಲವನ್ನು ನೀವು ನೋಡಬಹುದು. ಈ ಹಬ್ಬದ ದಿವಸ ನಮ್ಮ ಒಂದು ಕರ್ನಾಟಕದಲ್ಲಿ ಮೂಲವಾಗಿ ಸೊ ಎಳ್ಳು, ಕಡಲೆ ಬೀಜ ಮತ್ತು ಗೆಣಸು, ಬೆಲ್ಲ, ಕೊಬ್ಬರಿ ಇದೆಲ್ಲವನ್ನು ನಾವು ಮಾಡ್ಕೊಳ್ತೀರಿ, ಕಬ್ಬು ತಿಂತೀರಿ. ಸೊ ಇದೇನಂತಂದರೆ ದೇಹಕ್ಕೆ ಬೇಸಿಗೆಯಲ್ಲಿ ಎಣ್ಣೆ ಪದಾರ್ಥ ಅಂದರೆ ಆಯಿಲ್ ಕಂಟೆಂಟ್ ಇರುವಂತಹ ಈ ಒಂದು ಎಳ್ಳು, ಕಡಲೆ ಬೀಜ, ಕೊಬ್ಬರಿ ಇದೆಲ್ಲದರಲ್ಲೂ ಕೂಡ ಆಯಿಲ್ ಇದೆ. ಅದನ್ನು ತಿನ್ನೋದ್ರ ಮೂಲಕ ಬೇಸಿಗೆಯನ್ನು ನಾವು ಅವಾಯ್ಡ್ ಮಾಡೋದಕ್ಕೋಸ್ಕರ ಹಿರಿಯರು ಮಾಡಿದಂಥ ಒಂದು ಸಂಪ್ರದಾಯ. ಅದು ಸಂಪ್ರದಾಯವೇ ಆಗಿದ್ದರೂ ಕೂಡ ವೈಜ್ಞಾನಿಕವಾದ ಅತ್ಯದ್ಭುತವಾದ ಸತ್ವ ಅದರಲ್ಲಿ ಅಡಕವಾಗಿದೆ. ನಮ್ಮ ಸನಾತನ ಧರ್ಮದಲ್ಲಿ ಹೇಳಿರುವಂಥ ಎಲ್ಲ ಆಚರಣೆಗಳಿಗೂ ಒಂದು ಅತ್ಯದ್ಭುತವಾದ ಶಕ್ತಿ ಚೈತನ್ಯ ಇದೆ. ವಿಶೇಷವಾದಂತಹ ಸತ್ವ ಮಹತ್ವ ಕೂಡ ನಾವು ಅದರಲ್ಲಿ ಕಂಡುಕೊಳ್ಬಹುದು. ಆದ್ದರಿಂದ ಹಬ್ಬಗಳನ್ನು ಬಹಳ ಅತ್ಯದ್ಭುತವಾಗಿ ಕೇವಲ ಆಚಾರಗಳನ್ನು Follow ಮಾಡೋದ್ರಿಂದ ಉಪಯೋಗಗಳನ್ನು ಪಡ್ಕೊಳ್ಳೋದರ ಜೊತೆಗೆ ವಿಚಾರಗಳನ್ನು ತಿಳಿದು ಆಚಾರವನ್ನು Follow ಮಾಡಿದ್ರೆ ಅದಕ್ಕೊಂದು ಮಹತ್ವ ಸಿಗುತ್ತೆ. ಅದರಿಂದ ನಮಗೆ ಹೆಚ್ಚಿನ ಲಾಭವನ್ನು ಪಡ್ಕೊಳ್ಬಹುದು. ಆದ್ದರಿಂದ ಹಬ್ಬದ ಒಂದು ಸ್ಥೂಲವಾದ ಹಿನ್ನೆಲೆಯನ್ನು ನಾವು ಈ ರೀತಿಯಾಗಿ ತಿಳ್ಕೊಂಡ್ರೆ, ಇನ್ನು ಸೂಕ್ಷ್ಮವಾದ ಹಿನ್ನೆಲೆ ಏನು ಅಂತಂದರೆ, ಹಬ್ಬಗಳು ಮಾಡೋ ಆ ಒಂದು ಸಾಫ್ಟ್ವೇರ್ ಎರಡು ರೀತಿ ನಾವು ವಿಭಜನೆ ಮಾಡ್ಬೋದು. ಒಂದು ಹಾರ್ಡ್ವೇರ್, ಅದು ಕಂಪ್ಯೂಟ್ರು, ಅದರೊಳಗಡೆ ಸಾಫ್ಟ್ವೇರ್ಗಳನ್ನು ಇನ್ಸ್ಟಾಲೇಷನ್ ಮಾಡಬೇಕು. ಸೊ ಕ್ರೋಮ್ನ ಇನ್ಸ್ಟಾಲ್ ಮಾಡಬೇಕು, Photoshop, Corel Draw, Page Maker, Excel, ಇವೆಲ್ಲ ಬೇರೆ ಬೇರೆ ಸಾಫ್ಟ್ವೇರ್ಗಳು. ಈ ಸಾಫ್ಟ್ವೇರ್ ಇದ್ದರೆ ಮಾತ್ರ ಹಾರ್ಡ್ವೇರ್ಗೆ ಬೆಲೆ, ಇಲ್ಲ ಅಂದರೆ ಖಂಡಿತವಾಗ್ಲೂ ಬೆಲೆ ಇಲ್ಲ. ಆದ್ದರಿಂದ ಹಬ್ಬ ಮಾಡೋ ಉದ್ದೇಶ ಏನು ಅಂತಂದರೆ, ಹಿಂದಿನವರು ನಮ್ಮ ಹಿರಿಯರು ಮಾಡಿದಂಥ ಉದ್ದೇಶ. ಆಗೆಲ್ಲ ಈಗಿನ ಥರ ದಿನನಿತ್ಯ ಸ್ನಾನ ಮಾಡ್ತಾ ಇರಲಿಲ್ಲ. ನದಿಗೋ ಕೆರೆಗೋ ಬಾವಿಗೋ ಈಜಾಡ್ಕೊಂಡು ಬರೋರು. ಅಕ್ಕಪಕ್ಕದಲ್ಲಿ ಏನಾದರೂ ಸಮುದ್ರ ಇದ್ದರೆ ಸಮುದ್ರಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡು ಬರೋರು.
ಈ ರೀತಿ ಸ್ನಾನ ಮಾಡ್ಕೊಳ್ತಾ ಇರೋದು ಉದ್ದೇಶ ಏನು ಅಂತಂದರೆ, ಯಾವಾಗಲೂ ವರ್ಷಕ್ಕೆ ಒಂದು ಸಲನೋ ಎರಡು ಸಲನೋ ಸ್ನಾನ ಮಾಡ್ತಾಯಿದ್ರು. ಅದನ್ನು ಹೇಗಾದರೂ ಮಾಡಿ ಪ್ರತಿ ತಿಂಗಳು ಸ್ನಾನ ಮಾಡಬೇಕಲ್ಲ ಅಂಥೇಳಿ ಸುಮ್ಮ ಸುಮ್ಮನೆ ಸ್ನಾನ ಮಾಡೋದ್ರೆ ಮಾಡ್ತಾ ಇರಲಿಲ್ಲ. ಕೇವಲ ಹಬ್ಬ ಹರಿದಿನಗಳು ಬಂದರೆ ಮಾತ್ರ ಸ್ನಾನ ಮಾಡೋದು. ಅದಕ್ಕೆ ಸಂಕ್ರಾಂತಿ, ಮಕರ ಸಂಕ್ರಾಂತಿ ಈ ದಿವಸ ಮನೆಗೆಲ್ಲ ಸುಣ್ಣ ಬಣ್ಣ ಬಳಿಬೇಕು ಅಥವಾ ಶುದ್ಧಗೊಳಿಸ್ಬೇಕು, ಹೊಸ ಬಟ್ಟೆ ಹಾಕ್ಕೊಳ್ಬೇಕು, ಸ್ನಾನ ಮಾಡಬೇಕು, ಎಣ್ಣೆ ನೀರು ಸ್ನಾನ ಮಾಡಬೇಕು. ಈ ರೀತಿ ಎಲ್ಲ ಒಂದು ಆಚರಣೆಗಳನ್ನು ತೊಗೊಂಡು ಬಂದರು. ಆ ಆಚರಣೆಗಳ ಹಿನ್ನೆಲೆಯನ್ನು ನಾವು ಹುಡುಕ್ತಾ ಹೋದಾಗ ವೈಜ್ಞಾನಿಕ ರೂಪದಲ್ಲೂ ಕೂಡ, ಅಂದರೆ ಆರೋಗ್ಯವನ್ನು ಅಭಿವೃದ್ಧಿಗೊಳಿಸುವಂತಹ ಒಂದು ಸತ್ವ ಅದರಲ್ಲಿ ಅಡಕವಾಗಿದೆ. ಅದ್ರ ಜೊತೆಗೆ ಮಾನಸಿಕ ಸ್ಥೈರ್ಯವನ್ನು ಹೆಚ್ಚು ಮಾಡೋದಕ್ಕೆ, ಆತ್ಮಿಕವಾದ ಜ್ಞಾನವನ್ನು ಪಡ್ಕೊಳ್ಳೋದಕ್ಕೂ ಕೂಡ ಈ ಹಬ್ಬಗಳು ಅತ್ಯದ್ಭುತವಾಗಿ ನಮಗೆ ಸಹಾಯಕ್ಕೆ ಬರ್ತವೆ. ಇದನ್ನು ನಾವು ಎಲ್ಲರೂ ಆಳವಾಗಿ ಅಧ್ಯಯನ ಮಾಡ್ತಾ ಹಿರಿಯರು ಏನೇನನ್ನು ಮಾಡಿದರು ಅದನ್ನು ಸಾಫ್ಟ್ವೇರನ್ನು ನಾವು ತಿಳ್ಕೊಳ್ತಾ ಹೋದಾಗ ನಮಗೆ ಆಚರಣೆ ಮಾಡೋದು ಬಹಳ ಬಹಳ ಸುಲಭ ಆಗುತ್ತೆ. ಆದ್ದರಿಂದ ಹೊಸ ಬಟ್ಟೆ, ಸ್ನಾನ, ಎಣ್ಣೆ ನೀರು ಸ್ನಾನ, ಅದರ ಜೊತೆಯಲ್ಲಿ ರುಚಿ ರುಚಿಯಾದಂತಹ ಆ ಒಂದು ಸೀಸನ್ ವೈಸಲ್ಲಿ ಬರುವಂತಹ ಕೆಲವೊಂದು ಪದಾರ್ಥಗಳು, ಕೆಲವೊಂದು ಹಣ್ಣುಗಳು, ಇದನ್ನೆಲ್ಲ ನಾವು ತಿಂತಾ ಬಂದಾಗ ಆ ಹಬ್ಬದೊಂದಿಗೆ ಆಚರಣೆಯನ್ನು ಮಾಡಿದಾಗ ಮನಸ್ಸಿನಲ್ಲಿ ಒಂದು ನವೋಲ್ಲಾಸ ಅಂತ ಕರೀತಾರೆ. ಬರೀ ಉಲ್ಲಾಸ ಅಲ್ಲ, ನವೋಲ್ಲಾಸ ಅಂದರೆ ನವರಂಧ್ರಗಳಿಗೂ ಕೂಡ ಎಲ್ಲ ರೀತಿ ಆಕ್ಟಿವಿಟಿ ಆಗೋದಕ್ಕೆ ಈ ಒಂದು ಹಬ್ಬಗಳು ನಮಗೆ ಬಹಳ ಬಹಳ ಹೆಲ್ಪ್ ಮಾಡ್ತವೆ. ಆದ್ದರಿಂದ ಎಲ್ಲರೂ ಈ ಹಬ್ಬವನ್ನು ನಿಮ್ಮ ಬುದ್ಧಿ ಜ್ಞಾನದೊಂದಿಗೆ, ಶಕ್ತಿ ಚೈತನ್ಯದೊಂದಿಗೆ ಸಕಾರಾತ್ಮಕವಾಗಿ, ಕ್ರಿಯಾತ್ಮಕವಾಗಿ, ಸೃಜನಾತ್ಮಕವಾಗಿ ಆಚರಣೆಗಳನ್ನು ಮಾಡಿ ನಿಮ್ಮ ಬಂಧು ಬಳಗದವ್ರನ್ನ ಸಾಧ್ಯವಾದರೆ ಮೀಟ್ ಮಾಡಿ, ಅವ್ರಿಗೆ ವಿಶ್ ಮಾಡಿ. ಅದಕ್ಕಿಂತ ಮೂಲವಾಗಿ ನಿಮ್ಮ ಕುಟುಂಬದಲ್ಲಿ ಮನೆಯಲ್ಲಿರುವಂಥವ್ರು ಹಿರಿಯರಿದ್ದರೆ ಅವರ ಆಶೀರ್ವಾದ ಪಡ್ಕೊಳ್ಳಿ, ನಿಮ್ಮ ಸರಿ ಸಮಾನರಿದ್ದರೆ ಅವ್ರಿಗೆ ಹಗ್ ಮಾಡಿ ಒಂದು ಅಪ್ಪುಗೆಯನ್ನು ಮಾಡೋದ್ರಿಂದ ಎನರ್ಜಿ ಎಕ್ಸ್ಚೇಂಜ್ ಆಗುತ್ತೆ. ಸಕಾರಾತ್ಮಕವಾದ ಭಾವನೆಗಳು ಒಂದಕ್ಕೊಂದು ಫ್ರೀಕ್ವೆನ್ಸಿ ಮ್ಯಾಚ್ ಆದಾಗ ಎಕ್ಸ್ಟ್ರಾರ್ಡಿನರಿ ರಿಸಲ್ಟ್ ಸಿಗೋದಕ್ಕೆ ಅವಕಾಶ ಸಿಗುತ್ತೆ. ಆದ್ದರಿಂದ ಈ ರೀತಿ ನೀವು ಮಾಡ್ತಾ ಹೋಗಿ. ಕಿರಿಯರಿದ್ದರೆ ಅವ್ರಿಗೆ ಉಡುಗೊರೆಗಳು ಕೊಡೋದ್ರ ಮೂಲಕ, ಅವ್ರನ್ನ ಬೆಂತಟ್ಟೋದ್ರ ಮೂಲಕ, ಬೆಂಬಲಿಸೋದ್ರ ಮೂಲಕ ಈ ರೀತಿಯನ್ನು ಕೂಡ ನೀವು ಮಾಡಬಹುದು. ಇವತ್ತೊಂದು ದಿವಸ ಹಬ್ಬದ ದಿವಸ ಮ್ಯಾಕ್ಸಿಮಮ್ ಈ ಕೆಲವೊಂದೆಲ್ಲ ರೆಸ್ಟ್ರಿಕ್ಷನ್ಗಳನ್ನೆಲ್ಲ ಬಿಟ್ಟು ಹಬ್ಬಕ್ಕೆ ಹೆಚ್ಚಾಗಿ ಫೋಕಸ್ ಮಾಡಿ ಹಬ್ಬವನ್ನು ಆಚರಣೆ ಮಾಡಿ. ಯಾವುದೇ ರೀತಿ ರಿಸ್ಟ್ರಿಕ್ಷನ್ಗಳನ್ನೆಲ್ಲ ಬದಿಗೊತ್ತು ಎಲ್ಲರೂ ಸೇರಿ ಹಬ್ಬವನ್ನು ಆಚರಣೆ ಮಾಡಿದಾಗ ಅದಕ್ಕೊಂದು ಜೀವಕಳೆ ಬರ್ತದೆ. ಆದ್ದರಿಂದ ಈ ರೀತಿ ಮಾಡೋದಕ್ಕೆ ಪ್ರಯತ್ನ ಪಡಿ. ದಿನನಿತ್ಯ ನೀವು ಮಾಡ್ದಂಗೆ ಮನೇಲಿ ಅದು ಮುಟ್ಟಬೇಡ, ಇದು ಮುಟ್ಟಬೇಡ, ಹಂಗೆ ಮಾಡಬೇಡ, ಹಿಂಗೆ ಮಾಡಬೇಡ, ಅದನ್ನೆಲ್ಲ ಬಿಟ್ಟುಬಿಡಿ. ಹೊಸ ಬಟ್ಟೆ, ಹಬ್ಬ, ಎಲ್ಲರ ಒಂದು ದೃಷ್ಟಿಕೋನ ಹಬ್ಬದ ಮೇಲೆ ಇರಲಿ ಅಂತ ನನ್ನ ಒಂದು ಕಳಕಳಿಯ ಮನವಿ.
ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ಕಾಮೆಂಟ್ ಮೂಲಕ ತಿಳಿಸಬಹುದು ಅಥವಾ ವಾಟ್ಸಪ್ ನಂಬರ್ಗೂ ಕೂಡ ಕಳಿಸಬಹುದು. ಇನ್ನು ನೀವು ಕೇಳುವಂತಹ ಪ್ರಶ್ನೆಗಳಿಗೆ, ನಿಮ್ಮ ಸಂಶಯಗಳಿಗೆ ಯಾವ ರೀತಿ ಸ್ಪಷ್ಟತೆಯನ್ನು ನೀಡಬೇಕು, ಉತ್ತರಗಳನ್ನು ನೀಡಬೇಕು ಅಂತ ಮುಂದಿನ ಸಂಚಿಕೆಗಳಲ್ಲಿ ನಾನು ಇದನ್ನು ಮಾಡ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಈ ಒಂದು ವಿಡಿಯೋವನ್ನು ಅಂತ್ಯಗೊಳಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭ ದಿನ.